ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ ವಚನ ವೈಭವ.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಇಂದಿನ ತೊಂಬತ್ತ ಒಂದನೇ ನುಡಿ ಸಂಚಿಕೆಯಲ್ಲಿ ಶರಣರಾದಂತಹ ಬಾಚಿ ಕಾಯಕದ ಬಸವಣ್ಣನವರ ವಚನಗಳ ವಿಚಾರಗಳನ್ನು ಅರಿಯೋಣ. ಶರಣ ಬಾಚಿ ಕಾಯಕದ ಬಸವಣ್ಣನವರು ಮೂವತ್ತು ವಚನಗಳನ್ನು ರಚನೆ ಮಾಡಿದ್ದು, ಅದನ್ನು ಡಾಕ್ಟರ್ ಬಿ ಆರ್ ಹಿರೇಮಠರವರು ತಮ್ಮ ಸಮಗ್ರ ವಚನ ಸಂಪುಟದ ಎಂಟರಲ್ಲಿ ಸಂಪಾದನೆ ಮಾಡಿ ವಚನ ವ್ಯಾಸಂಗಿಗಳಿಗೆ ನೀಡಿದ್ದಾರೆ. ಬಾಚಿ ಕಾಯಕದ ಬಸವಣ್ಣನವರು ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ ರಾಜೇಶ್ವರ ಗ್ರಾಮದವರಾಗಿದ್ದರು ಎಂದು ತಿಳಿದುಬರುತ್ತದೆ. ಇವರು ವಿಶ್ವಕರ್ಮ ಸಮುದಾಯಕ್ಕೆ ಒಳಪಟ್ಟಿದ್ದರೆಂದು ಬಸವಣ್ಣನವರ ವ್ಯಕ್ತಿತ್ವಕ್ಕೆ ಮಾರುಹೋಗಿ ಕಲ್ಯಾಣಕ್ಕೆ ಬಡಗಿ ವೃತ್ತಿಯನ್ನು ಮಾಡುತ್ತಿದ್ದರೆಂದು ತಿಳಿದುಬರುತ್ತದೆ. ಬಾಚಿ ಇವರ ಉಪಕರಣವಾಗಿತ್ತು. ಹಾಗಾಗಿ ಇವರ ಹೆಸರಿನಲ್ಲಿ ಬಾಚಿ ಕಾಯಕದ ಬಸವಣ್ಣ ಎಂದೇ ಹೆಸರುವಾಸಿಯಾಗಿದ್ದಾರೆ. ಅಂದಿನ ಶರಣರು ಪ್ರತಿಯೊಬ್ಬರೂ ಒಂದಲ್ಲ ಒಂದು ಕಾಯಕದಲ್ಲಿ ತೊಡಗಿಸಿಕೊಂಡಿದ್ದರು. ಇದು ಶರಣತತ್ವವಾಗಿತ್ತು. ಕಾಯಕವೇ ಕೈಲಾಸ ಎಂದು ಶರಣರು ಸಾರಿದ್ದರು. ಕಾಯಕದಿಂದ ಬಂದದ್ದನ್ನು ಎಷ್ಟು ಅವಶ್ಯವೋ ಅಷ್ಟು ಮಾತ್ರ ಬಳಸಿಕೊಂಡು ಉಳಿದದ್ದನ್ನು ದಾಸೋಹ ಮಾಡೋ ಪದ್ಧತಿ ಅಂದಿನ ಕಾಲದಲ್ಲಿತ್ತು. ಕಾಯಕ ಮತ್ತು ದಾಸೋಹ ತತ್ವಗಳು ಶರಣರ ಒಂದು ಅದ್ಭುತ ಪರಿಕಲ್ಪನೆಯಾಗಿತ್ತು. ಇದರಿಂದ ಬಡವ ಶ್ರೀಮಂತ ಎನ್ನುವ ಭೇದವಿರುತ್ತಿರಲಿಲ್ಲ, ಆರ್ಥಿಕ ಅಸಮಾನತೆ ಮೂಡಿಬರುತ್ತಿರಲಿಲ್ಲ.
ಎಲ್ಲ ಕಾಯಕಕ್ಕೂ ತನ್ನದೇ ಆದಂತಹ ಗೌರವವಿತ್ತು. ಯಾವ ಕೆಲಸವೂ ಕೀಳಲ್ಲ, ಯಾವ ಕೆಲಸವೂ ಮೇಲಲ್ಲ ಎನ್ನುವುದು ಶರಣರ ವಿಚಾರವಾಗಿತ್ತು. ಇದುವೇ ನಿಜತತ್ವ. ಬಾಚಿ ಕಾಯಕದ ಬಸವಣ್ಣನವರು ಅವರ ಬಹುಪಾಲು ವಚನಗಳು ಅವರ ವೃತ್ತಿಯ ಪರಿಭಾಷೆಯಲ್ಲೇ ಇರುವುದನ್ನು ನಾವು ಕಾಣಬಹುದಾಗಿದೆ. ಹಾಗೂ ಅವರ ವಚನಗಳು ಸ್ವಲ್ಪ ದೀರ್ಘವಾಗಿದ್ದು ತತ್ವ ಪ್ರಧಾನವಾಗಿರುವುದನ್ನು ನಾವು ಕಾಣಬಹುದು. ಇವರ ಕೆಲವು ವಚನಗಳನ್ನು ಅರಿಯೋಣ, ಅರಿಯಲು ಪ್ರಯತ್ನ ಮಾಡೋಣ. ಒಂದು ವಚನ ಹೀಗಿದೆ. ಅವರು ಹೇಳುತ್ತಾರೆ, ಆಸೆಯ ಬಿಟ್ಟಡೆ ಭಕ್ತರೆಂಬೆ, ವೇಷವ ಬಿಟ್ಟಡೆ ಮಹೇಶ್ವರರೆಂಬೆ, ಭಾವ ಪಾಶವ ಬಿಟ್ಟಡೆ ಪ್ರಾಣಲಿಂಗಿ ಎಂಬೆ, ಬಯಕೆ ನಿಂದೆಡೆ ಶರಣನೆಂಬೆ, ಅರಿವು ಶೂನ್ಯವಾದಡೆ ಐಕ್ಯನೆಂಬೆ. ಈ ಷಡುಸ್ಥಲದ ಮಹಾಸ್ಥಲದಲ್ಲಿ ಒಡಗೂಡಿ ನಿಂದುದ ಬಸವಣ್ಣ ಪ್ರಿಯ ವಿಶ್ವಕರ್ಮಟಕ್ಕೆ ಕಾಳಿಕಾ ವಿಮಲ ರಾಜೇಶ್ವರ ಲಿಂಗಕ್ಕಲ್ಲದೆ ಇಲ್ಲವೆಂಬೆ ಇಲ್ಲವೆಂಬೆ. ಇಲ್ಲಿ ಬಾಚಿ ಕಾಯಕದ ಬಸವಣ್ಣನವರು ಭಕ್ತ, ಮಾಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಎನ್ನುವಂತಹ ಷಟ್ ಸ್ಥಳದಲ್ಲಿ ನೆಲೆಗೊಳ್ಳಬೇಕಾದರೆ ಯಾವ ದೈಹಿಕ, ಮಾನಸಿಕ, ಬೌದ್ಧಿಕ ಗುಣವನ್ನು ಕಳೆದುಕೊಳ್ಳಬೇಕು ಎನ್ನುವುದನ್ನು ಅವರು ತಮ್ಮ ಅನುಭವದಲ್ಲಿ ಮುಪ್ಪರಿಗೊಂಡು ಅನುಭವದಿಂದ ತಿಳಿಸಿರುವುದನ್ನು ನಾವು ವಚನ ಸಾಹಿತ್ಯದಲ್ಲಿ ಕಾಣಬಹುದಾಗಿದೆ. ಅವರು ಹೇಳುತ್ತಾರೆ, ಭಕ್ತನಾಗಬೇಕಾದರೆ ಮೊದಲು ಆಸೆಯನ್ನು ಬಿಡಬೇಕು ಎನ್ನುತ್ತಾರೆ. ಹೌದು, ನಿಜವಾಗಲೂ ಇದು ತುಂಬ ವಿಚಾರಪೂರ್ಣವಾದಂತಹ ಮಾತು. ಬುದ್ಧರು ಕೂಡ ಆಸೆಯೇ ದುಃಖ ಮುಖಕ್ಕೆ ಮೂಲ ಎಂದಿದ್ದಾರೆ. ಆಸೆ ಇರಬೇಕು, ಆದರೆ ಅದು ಅತಿಯಾಗಿರಬಾರದು ಎನ್ನುತ್ತಾರೆ ಮಹಾತ್ಮ ಗಾಂಧಿಯವರು. ಆಸೆ ಎನ್ನುವುದು ಮನುಷ್ಯನ ಮನದಲ್ಲಿ ಮೂಡಿಬಂದರೆ ಅದನ್ನು ನಿಯಂತ್ರಿಸುವ ಶಕ್ತಿಯನ್ನು ಮನುಷ್ಯ ಕಲಿಯಬೇಕು. ಇಲ್ಲವಾದಲ್ಲಿ ಆಸೆ ಸಾಧನೆಯ ಹಾದಿಗೆ ಮುಳ್ಳಾಗುತ್ತದೆ ಎನ್ನುತ್ತಾರೆ ಗುರು ಗೋವಿಂದರು. ಹಾಗಾಗಿ ಆಸೆಯನ್ನು ಬಿಟ್ಟಾಗ ಮಾತ್ರ ಭಕ್ತನಾಗಲು ಸಾಧ್ಯ ಎನ್ನುವುದು ಬಾಚಿ ಕಾಯಕದ ಬಸವಣ್ಣನವರ ಅಭಿಪ್ರಾಯವಾಗಿದೆ. ಇನ್ನು ಮಾಹೇಶ್ವರ ಸ್ಥಳದಲ್ಲಿ ನೆಲೆ ನಿಲ್ಲಲು ವೇಷಧಾರಿತ್ವದ ಗುಣವನ್ನು ತ್ಯಜಿಸಬೇಕು ಎನ್ನುತ್ತಾರೆ. ಖಂಡಿತ ಹೌದು. ಬಹಳಷ್ಟು ಜನ ಕಾವಿ ಕಾಷಾಯ ತೊಟ್ಟು ಮೇಲೆ ಹಸುವಿನಂತೆ ಮುಗ್ಧರಾಗಿ ಇದ್ದು ಒಳಗೆ ಮೃಗೀಯ ಗುಣಗಳನ್ನು ಒಳಗೊಂಡಿರುತ್ತಾರೆ. ಇಂಥವರ ನಾವು ಬಹಳಷ್ಟು ಕಾಣಬಹುದು. ಇದನ್ನೇ ಅಲ್ಲಮರು ತಮ್ಮ ವಚನದಲ್ಲಿ ಒಂದೆಡೆ ಹೇಳುತ್ತಾರೆ, ಕಾವಿ ಕಾಷಾಯ ಎಂಬರ ಜಡೆ ಮಣಿಮಾಲೆ ವಿಭೂತಿ ರುದ್ರಾಕ್ಷಿಯ ಧರಿಸಿದರೇನು, ಸಾಕಾರದಲ್ಲಿ ಸನುಮತನಲ್ಲ, ನಿರಾಕಾರದಲ್ಲಿ ನಿರುತನಲ್ಲ, ಪಾರಮಾರ್ಥದಲ್ಲಿ ಪರಿಣಾಮಿಯಲ್ಲ.
ಇಂತಪ್ಪವರ ಕಂಡಡೆ ನಮ್ಮ ಗುಹೇಶ್ವರ ನಾಚುವನಯ್ಯ ನಾಚುವನಯ್ಯ ಎಂದು ಹೇಳಿಬಿಡುತ್ತಾರೆ. ಹೀಗೆ ಹೇಳುವ ಮೂಲಕ ಕೇವಲ ವೇಷಧಾರಿತ್ವ ಗುಣವಿದ್ದರೆ ಅಂತಹವರು ಮಾಹೇಶ್ವರ ಸ್ಥಳದಲ್ಲಿ ನೆಲೆ ನಿಲ್ಲಲು ಸಾಧ್ಯವಿಲ್ಲ ಎನ್ನುತ್ತಾರೆ. ಹಾಗಾಗಿ ತಮ್ಮ ವೇಷದ ಗುಣವನ್ನು ಕಳಚಿ ತಮ್ಮೊಳಗಿನ ಅತ್ಯುತ್ತಮವಾದಂತಹ ಪ್ರಾಕೃತಿಕ ಸಹಜತ್ವ ಗುಣಗಳನ್ನು ಒಳಗೊಳ್ಳಬೇಕು ಎನ್ನುತ್ತಾರೆ. ಇನ್ನು ಮುಂದೆ ಹೇಳುತ್ತಾರೆ, ಭವಪಾಶವ ಅಂದರೆ ಈ ಲೌಕಿಕ ಜಗತ್ತಿನ ಆಸೆ, ಬಯಕೆ, ವ್ಯಾಮೋಹ ಹೀಗೆ ಯಾವುದಕ್ಕೂ ಕೂಡ ಬಲಿಯಾಗದೆ, ಇದ್ದು ಇಲ್ಲದಂತೆ, ಮುಟ್ಟಿಯೋ ಮುಟ್ಟದಂತೆ, ನೋಡಿಯೋ ನೋಡದಂತೆ, ವಾಸಿಸಿಯೋ ವಾಸಿಸದಂತೆ, ಹೀಗೆ ಜಗತ್ತಿನೊಳಗಿದ್ದು ಜಗತ್ತಿನಲ್ಲಿ ಇಲ್ಲದ ಹಾಗೆ ಇರುವಂತಹ ಮೇರುಗುಣವನ್ನು ಕಲಿಯಬೇಕು. ಇದನ್ನೇ ಇಲ್ಲಿ ಕಾಯಕದ ಬಸವಣ್ಣನವರು ಭಾವಪಾಶವ ಬಿಟ್ಟರೆ ಎಂದಿದ್ದಾರೆ. ಅಂತಹವರನ್ನು ಪ್ರಾಣೆಯ ಲಿಂಗಿಯ ಸ್ಥಳದಲ್ಲಿ ನೆಲೆಸಿದ್ದಾನೆ ಎನ್ನಬಹುದು. ಇಲ್ಲವಾದರೆ ಅವನು ಪ್ರಾಣಲಿಂಗಿ ಸ್ಥಳವನ್ನು ನೆಲೆಸಲು ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ. ಮುಂದೆ ಹೇಳುತ್ತಾರೆ, ಬಯಕೆನಿಂದೆಡೆ. ಹೌದು, ಮನುಷ್ಯನಿಗೆ ಹೊನ್ನು ಹೆಣ್ಣು ಮಣ್ಣನ್ನು ಗಳಿಸಬೇಕು, ಅದನ್ನು ಅನುಭವಿಸಬೇಕು ಎನ್ನುವಂತಹ ಬಯಕೆ ಇರುತ್ತದೆ. ಇಂತಹ ಬಯಕೆಯಿಂದ ಹೊರಬಂದು ಅವುಗಳನ್ನು ಕೇವಲ ತ್ಯಜ್ಯ ಭಾವದಿಂದ ಕಾಣುವುದನ್ನು ಕಲಿಯಬೇಕು. ಆಗ ಮಾತ್ರ ಅವನು ಶರಣ ಸ್ಥಳದಲ್ಲಿ ನಿಲ್ಲಲು ಸಾಧ್ಯ ಎನ್ನುತ್ತಾರೆ. ಕೊನೆಗೆ ಹೇಳುತ್ತಾರೆ, ಐಕ್ಯ ಸ್ಥಳದಲ್ಲಿ ನಿಲ್ಲಬೇಕಾದರೆ ಎಲ್ಲವನ್ನ ಅರಿತು ಜ್ಞಾನಿಯಾದರೂ ಕೂಡ ಏನು ಅರಿಯದವನಂತೆ ಶೂನ್ಯತ್ವದಲ್ಲಿ ಇರಬೇಕು, ಶೂನ್ಯತ್ವವನ್ನು ಸಾಧಿಸಬೇಕು ಎಂದು ಬಿಡುತ್ತಾರೆ. ಇದನ್ನೇ ಬಸವಣ್ಣನವರು ಒಂದೆಡೆ ಹೇಳುತ್ತಾರೆ, ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದೊಳು ತಾನಿಲ್ಲದಂತಿರಬೇಕು, ಕೂಡಲ ಸಂಗಮ ದೇವನ ನೆನೆಯುತ್ತ ನೆನೆಯುತ್ತ ನೆನೆಯದಿರಬೇಕು ಎಂದು ಬಿಡುತ್ತಾರೆ. ಹೌದು, ಹೀಗೆ ಬಾಚಿ ಕಾಯಕದ ಬಸವಣ್ಣನವರು ಭಕ್ತ, ಮಾಹೇಶ್ವರ, ಪ್ರಸಾದಿ, ಪ್ರಾಣಲಿಂಗಿ, ಶರಣ ಮತ್ತು ಐಕ್ಯ ಇವರು ಷಡ್ಸ್ಥಲದಲ್ಲಿ ನೆಲೆ ನಿಲ್ಲಬೇಕಾದರೆ ಅವರು ಹೇಗಿರಬೇಕು, ಹೇಗಿರಬಾರದು ಎನ್ನುವುದನ್ನು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಯಾವ ವ್ಯಕ್ತಿ ಷಡ್ಸ್ಥಲದಲ್ಲಿ ನೆಲೆ ನಿಲ್ಲುತ್ತಾನೋ ಆತ ಬೇರೆ ಯಾರೂ ಅಲ್ಲ, ಅವನೇ ಸಾಕ್ಷಾತ್ ದೈವ ಸ್ವರೂಪ, ಅವನೇ ನಮ್ಮ ರಾಜೇಶ್ವರ ಲಿಂಗ ಎನ್ನುತ್ತಾರೆ ಬಾಚಿ ಕಾಯಕದ ಬಸವಣ್ಣನವರು. ಹೀಗೆ ಹೇಳುವ ಮೂಲಕ ಉತ್ತಮ ಗುಣಗಳನ್ನು ಧರಿಸಿ ಉತ್ತಮತ್ವದೆಡೆಗೆ ಸಾಗುವುದೇ ಭಗವಂತನೆಡೆಗೆ ಸಾಗುವ ಸತ್ಪಥವಾಗಿದೆ ಎನ್ನುತ್ತಾರೆ ಬಾಚಿ ಕಾಯಕದ ಬಸವಣ್ಣನವರು. ಮತ್ತೊಂದು ವಚನ ವಿಚಾರದ ಕಡೆಗೆ ಹೋಗೋಣ. ಅವರು ಹೇಳುತ್ತಾರೆ, ವಚನ ಹೀಗಿದೆ: ಕುಲ ಗೋತ್ರ ಜಾತಿ ಸೂತಕದಿಂದ ಕೆಟ್ಟವರೊಂದು ಕೋಟ್ಯಾನುಕೋಟಿ, ಜನನ ಸೂತಕದಿಂದ ಕೆಟ್ಟವರು ಅನಂತ ಕೋಟಿ, ಮಾತಿನ ಸೂತಕದಿಂದ ಮೋಸವಾದವರು ಮನು ಮುನಿಸ್ತೋಮ ಅಗಣಿತ ಕೋಟಿ, ಆತ್ಮ ಸೂತಕದಿಂದ ಅಹಂಕರಿಸಿ ಕೆಟ್ಟವರು ಹರಿಹರ ಬ್ರಹ್ಮಾದಿಗಳೆಲ್ಲರೂ. ಯದೃಷ್ಟಂ ತನ್ನಷ್ಟಂ ಎಂಬುದನ್ನರಿಯದೆ ಹದಿನಾಲ್ಕು ಲೋಕವು ಸಂಚಿತ ಆಗಮಿಯಾಗಿ ಮರಳಿ ಮರಳಿ ಹುಟ್ಟುತ್ತಿಪ್ಪರಯ್ಯ. ಇಂತಿ ಸೂತಕದ ಪ್ರಪಂಚ ಬಿಡಲಾರದ ಪಾಷಂಡಿ ಮರುಳುಗಳಿಗೆ ಪರಬ್ರಹ್ಮ ದೊರಕುವುದೇ ಅಯ್ಯ? ಇಲ್ಲ. ಇದು ಕಾರಣ ನಾಮ ರೂಪ ಕ್ರಿಯೆಗಳಿಗೆ ಸಿಲ್ಕುವನಲ್ಲಯ್ಯ, ಅಗಮ್ಯ ಅಪ್ರಮಾಣ ಅಗೋಚರನಯ್ಯ. ಬಸವಣ್ಣ ಪ್ರಿಯ ವಿಶ್ವಕರ್ಮಟಕ್ಕೆ ಕಾಳಿಕಾ ವಿಮಲ ರಾಜೇಶ್ವರ ಲಿಂಗವಲ್ಲದೆ ಉಳಿದವರಿಗಿಲ್ಲವೆಂಬೆನು, ಉಳಿದವರಿಗೆ ಇಲ್ಲವೆಂಬೆನು. ಈ ವಚನ ಸ್ವಲ್ಪ ದೀರ್ಘವಾದ ವಚನವಾಗಿದೆ. ಈ ವಚನದಲ್ಲಿ ಮನುಷ್ಯ ಹೇಗೆ ಯಾವ ದೋಷಪೂರಿತನಾಗಿ ಕೆಡುತ್ತಿದ್ದಾನೆ ಎನ್ನುವುದನ್ನು ವಾಸ್ತವ ವಿಚಾರವನ್ನು ತಿಳಿಸಿಬಿಟ್ಟಿದ್ದಾರೆ. ಬಾಚಿ ಕಾಯಕದ ಬಸವಣ್ಣ ಹೇಳುತ್ತಾರೆ, ಬಹಳಷ್ಟು ಜನ ತಮ್ಮ ಕುಲ, ಗೋತ್ರ, ನಾಮ, ಜಾತಿ, ಪಂಗಡ, ವರ್ಗ ಹೀಗೆ ಹೇಳಿಕೊಳ್ಳುತ್ತಾ ತಮ್ಮದು ಶ್ರೇಷ್ಠ, ಇನ್ನೊಬ್ಬರದು ಕನಿಷ್ಠ ಎಂದು ವಾದಿಸುತ್ತಾ, ಕೆಲವರು ತಮಗೆ ತಾವೇ ಸ್ವಯಂ ನಾವು ಕೆಳಕುಲ ಕೆಳಜಾತಿ ಎಂದು ಹೇಳಿಕೊಳ್ಳುತ್ತಾ ಮಾನವ ಮಾನವರಲ್ಲಿ ಭೇದವನ್ನು ಕಾಣುತ್ತಾ ತಮಗೆ ತಾವೇ ಸ್ವಯಂ ಹಿಂಸೆಗೆ ಒಳಪಡುತ್ತಾ ಸಾಮಾಜಿಕವಾಗಿ ಅಲ್ಪಮತಿಗಳೇ ಆಗುತ್ತಾ ಇರುವವರನ್ನು ನಾವು ಸಾಕಷ್ಟು ಜನ ಕಾಣಬಹುದು. ಅಂತಹವರು ಕೋಟ್ಯಾನುಕೋಟಿ ಜನರಿದ್ದಾರೆ ಎನ್ನುತ್ತಾರೆ ಬಾಚಿ ಕಾಯಕದ ಬಸವಣ್ಣನವರು. ಹೌದು, ಪ್ರಸ್ತುತ ದಿನಮಾನಗಳಲ್ಲಿಯೂ ಕೂಡ ಇಂತಹ ಕುಲಗೋತ್ರ ಜಾತಿ ಮತ ಸೂತಕ ಸಮಾಜವನ್ನು ಹಾಳು ಮಾಡುತ್ತಿದೆ. ಅವನ ಗುಣ ನಡೆ ನುಡಿಗಳಿಂದ ಜಾತಿ ಮತ ಕುಲವನ್ನು ಎಣಿಸಬೇಕೇ ಹೊರತು ಹುಟ್ಟಿನಿಂದಲ್ಲ ಎನ್ನುವುದನ್ನು ನಾವು ಅರಿಯಬೇಕಾಗಿದೆ. ಇದನ್ನೇ ಇಲ್ಲಿ ಜನನ ಸೂತಕದಿಂದ ಕೆಟ್ಟವರು ಅನಂತ ಕೋಟಿ ಎನ್ನುತ್ತಾರೆ ಬಾಚಿ ಕಾಯಕದ ಬಸವಣ್ಣನವರು. ನಾವು ಎಂದಿಗೂ ಯಾರನ್ನು ಹುಟ್ಟಿನಿಂದ ಅಳೆಯಬಾರದು. ಅವರ ಸಂಸ್ಕೃತಿ, ಸಂಸ್ಕಾರ, ನಡೆ, ನುಡಿ, ಆಚಾರ, ವಿಚಾರ ಇವುಗಳನ್ನು ಗಮನಿಸಬೇಕು. ಇವುಗಳಲ್ಲಿ ಯಾರು ಉತ್ತಮರಾಗಿದ್ದಾರೋ ಅವರನ್ನು ನಾವು ಶ್ರೇಷ್ಠ ಕುಲದವರೆಂದು ಹೇಳಬಹುದು. ಅವರ ಜನನ ಅವರ ಕುಲವನ್ನು ನಿರ್ಧರಿಸಲಾಗದು ಎನ್ನುತ್ತಾರೆ ಬಾಚಿ ಕಾಯಕದ ಬಸವಣ್ಣನವರು. ಮುಂದೆ ಹೇಳುತ್ತಾರೆ, ಜ್ಞಾನಿ ತಿಳಿದವ, ವೇದ, ಆಗಮ, ಪುರಾಣ, ಉಪನಿಷತ್ತುಗಳನ್ನು ಅಧ್ಯಯನ ಮಾಡಿ ಕರತಲಾಮಲಕ ಮಾಡಿಕೊಂಡಿರುವವನೆಂದು, ಪಂಡಿತನೆಂದು, ಶ್ರೇಷ್ಠನೆಂದು ಹೇಳಿಕೊಳ್ಳುತ್ತಾ ಜನರಿಗೆ ಕೇವಲ ಬೋಧಿಸುತ್ತಾ ತಾನು ಆಡಿದ ಮಾತಿನಂತೆ ಕಿಂಚಿತ್ ನಡೆಕೊಳ್ಳದೆ ಬರೀ ಒಣ ಮಾತುಗಳನ್ನು ಆಡುತ್ತಾ ಜನರನ್ನು ಮೋಸಗೊಳಿಸುತ್ತಾ ಜೀವನ ತಳ್ಳುತ್ತಾ ಜಗಬಂಡರಾಗಿರುವವರು ಅಗಣಿತ ಕೋಟಿ, ಅಂದರೆ ಲೆಕ್ಕವಿಲ್ಲದಷ್ಟು ಎಂದು ಬಿಡುತ್ತಾರೆ. ಹೌದು, ಪ್ರಸ್ತುತ ಸಮಾಜದಲ್ಲಂತೂ ಅಂತಹವರು ಬಹಳಷ್ಟು ಜನ ಇದ್ದಾರೆ. ಹೀಗೆ ಹೇಳುವ ಮೂಲಕ ಉತ್ತಮರು ಇರುವುದು ಬಹಳ ಕಡಿಮೆ, ಲೆಕ್ಕಕ್ಕೆ ಸಿಗುವಷ್ಟು ಕಡಿಮೆ ಎಂದು ಬಿಡುತ್ತಾರೆ. ಮುಂದೆ ಹೇಳುತ್ತಾರೆ, ಮನಸ್ಸಿನಲ್ಲಿ ನಾನು, ನನ್ನದು, ನನ್ನಿಂದ, ನಾನೇ ಎನ್ನುವ ಅಹಂಕಾರ ಭಾವವನ್ನು ತಳೆದು ತಾನು ಸಾಗಿದ ಮಾರ್ಗವೇ ಸರಿ ಎಂದು ಅಹಂಕಾರ ಭಾವದಿಂದ ಸಾಗಿದಂತಹ ದೇವಾನು ದೇವತೆಗಳು ಕೂಡ, ಬಹಳ ಚೆನ್ನಾಗಿ ಹೇಳಿದ್ದಾರೆ, ದೇವಾನು ದೇವತೆಗಳು ಕೂಡ ತಮ್ಮ ಅಹಂಕಾರಕ್ಕೆ ತಕ್ಕ ಹಾಗೆ ಕರ್ಮ ಫಲವನ್ನು ಅನುಭವಿಸಿದ್ದನ್ನು ನಾವು ಪುರಾಣಗಳಲ್ಲಿ, ಉಪನಿಷತ್ತು ವಾಕ್ಯಗಳಲ್ಲಿ ಕಾಣಬಹುದು ಎನ್ನುತ್ತಾರೆ. ಮುಂದೆ ಹೇಳುತ್ತಾರೆ, ಯದೃಷ್ಟಂ ತನ್ನಷ್ಟಂ ಎನ್ನುವ ಉಪನಿಷತ್ತಿನ ವಾಕ್ಯವನ್ನು ಅರಿಯದೆ ಎನ್ನುತ್ತಾರೆ. ಅಂದರೆ ಯಾವುದು ಸ್ಥಿರವಲ್ಲ, ಎಲ್ಲವೂ ಅನಿತ್ಯ ಎನ್ನುವುದನ್ನು ಅರಿಯದೆ ಜಾತಿ, ಜನನ, ಜ್ಞಾನ ಎನ್ನುವ ಸೂತಕದ ಭಾವವನ್ನು ಅಳಿಯದವರು ಭಗವಂತನನ್ನು ಕಾಣುವುದಾದರೂ ಹೇಗೆ ಎಂದು ಬಿಡುತ್ತಾರೆ. ಸಾಧ್ಯವಿಲ್ಲ, ಖಂಡಿತ ಸಾಧ್ಯವಿಲ್ಲ. ಬಾಚಿ ಕಾಯಕದ ಬಸವಣ್ಣನವರು ಅಂತಹವರನ್ನ ಪಾಷಂಡಿಗಳು ಎಂದು ಹೀಗೆಳೆದಿದ್ದಾರೆ. ಮುಂದೆ ಹೇಳುತ್ತಾರೆ, ಅವನ ಹೆಸರನ್ನು ಜಪಿಸುತ್ತಾ, ಅವನನ್ನು ಸದಾ ನೆನೆಯುತ್ತಾ, ಸದಾ ಪೂಜಿಸುತ್ತಾ ಭಗವಂತನ ಹೆಸರಿನಲ್ಲೇ ಮೋಸ, ಅನ್ಯಾಯ, ದಗ, ವಂಚನೆ ಮಾಡುವವನಿಗೆ ಭಗವಂತ ಒಲಿಯುವುದಾದರೂ ಹೇಗೆ? ಸಾಧ್ಯವಿಲ್ಲ ಎನ್ನುತ್ತಾರೆ. ಭಗವಂತ ಅಗಮ್ಯ, ಅಗೋಚರ, ಅಪ್ರಮಾಣ ಎಂದು ಬಿಡುತ್ತಾರೆ. ಅಂದರೆ ಭಗವಂತನಿಗೆ ಅಲ್ಲಿ ನೆಲೆಸಿದ್ದಾನೆ, ಇಲ್ಲಿ ನೆಲೆಸಿದ್ದಾನೆ ಎಂದು ಹೇಳಲು ಬರುವುದಿಲ್ಲ. ಅವನು ಎಲ್ಲೆಡೆ ಇದ್ದಾನೆ, ಎಲ್ಲೆಡೆ ನಡೆಸಿದ್ದಾನೆ, ಅವನೊಬ್ಬ ಸರ್ವಂತರ್ಯಾಮಿ ಎನ್ನುತ್ತಾರೆ. ಹಾಗೆಯೇ ಭಗವಂತ ಪಶು, ಪಕ್ಷಿ, ಜೀವ, ಜಂತು, ಪ್ರಾಣಿಗಳಾದಿಗಳಿಂದ ಹಿಡಿದು ಗಿಡ, ಮರ, ಪ್ರಕೃತಿ ಎಲ್ಲದರೊಳಗೂ ಇದ್ದಾನೆ, ಕಾಣಿಸದಂತೆ ಎನ್ನುತ್ತಾರೆ ಬಾಚಿ ಕಾಯಕದ ಬಸವಣ್ಣನವರು. ಇನ್ನು ಭಗವಂತನು ಪಾತಾಳದಷ್ಟು ಉದ್ದ, ಆಕಾಶದಷ್ಟು ವಿಸ್ತೀರ್ಣನಾಗಿದ್ದು ಅವನನ್ನು ಅಳೆಯಲು ಬರುವುದಿಲ್ಲ ಎನ್ನುತ್ತಾರೆ. ಹಾಗಾಗಿ ಅಂತಹ ಭಗವಂತನನ್ನ ಗುಣಮನದಿಂದ ಅಪ್ಪಿಕೊಳ್ಳಬೇಕೇ ಹೊರತು ಅಹಂಕಾರದಿಂದ ಸಾಧ್ಯವಿಲ್ಲ ಎನ್ನುತ್ತಾರೆ ಶರಣ ಬಾಚಿ ಕಾಯಕದ ಬಸವಣ್ಣನವರು. ಈ ವಿಚಾರ ಪ್ರಸ್ತುತ ಭಗವಂತನನ್ನ ಕೇವಲ ಬೂಟಾಟಿಕೆಗಾಗಿ, ತೋರಿಕೆಗಾಗಿ ಪೂಜಿಸುತ್ತಿರುವವರು ಅರಿಯಬೇಕಾಗಿದೆ. ಅರಿತು ಸಮಾಜವನ್ನು ಉತ್ತಮ ನೆಲೆಗಟ್ಟಿನೆಡೆಗೆ ತೆಗೆದುಕೊಂಡು ಹೋಗಲು ಶ್ರಮಿಸಬೇಕಾಗಿದೆ. ಮತ್ತೊಂದು ವಚನವನ್ನು ಗಮನಿಸೋಣ.
ವಚನ ಹೀಗಿದೆ: ಬಾಯಿ ಮುಚ್ಚಿ ಉಂಡಡೆ ಸಾವಧಾನಿ ಎಂಬೆ, ಕಣ್ಣು ಮುಚ್ಚಿ ನೋಡಿದರೆ ಧ್ಯಾನ ಜ್ಞಾನಿ ಎಂಬೆ, ಅಂಗನಷ್ಟವಾಗಿ ಕೂರಿದರೆ ಲಿಂಗಾಂಗಿ ಎಂಬೆ, ಇಂತಿ ಭಾವಂಗಳಲ್ಲಿ ಭ್ರಮೆ ಇಲ್ಲದೆ, ಆವ ಜೀವಂಗಳಲ್ಲಿ ನೋವತಾರದೆ, ಚಿಂತೆ ಸಂತೋಷವೆಂಬ ಅಂತುಕಕ್ಕೊಳಗಾಗದೆ, ಭ್ರಾಂತರ ಕೂಡಿ ಭ್ರಮೆಗೊಳಗಾಗದೆ, ಕಾಂತೆಯರ ಕಲೆಯ ಬಲೆಯ ಒಳಗಾಗಿ ವಿಶ್ರಾಂತಿಯ ನಿಗಾಡಿಕೊಳ್ಳದೆ, ಸರ್ವರಲ್ಲಿ ಶಾಂತನಾಗಿ ನಿರ್ಗರ್ವಿಯಾಗಿ ನಿಖಳನಾಗಿ ನಿಜ ತತ್ವ ನಿಲಯ ನಿವಾಸನಾಗಿ ಪರಂ ಬ್ರಹ್ಮಲೋಕದ ಆನಂದ ಅವಿರತನಾಗಿ ಪಾದನೆ ಬಸವಣ್ಣ ಪ್ರಿಯ ವಿಶ್ವಕರ್ಮಠಕ್ಕೆ ಕಾಳಿಕಾ ವಿಮಲ ರಾಜೇಶ್ವರಲಿಂಗವು ತಾನು ತಾನಾದ ಕಾರಣ, ತಾನು ತಾನಾದ ಕಾರಣ. ಬಾಚಿ ಕಾಯಕದ ಬಸವಣ್ಣನವರ ವಿಚಾರಧಾರೆ ವಾಸ್ತವಿಕ ನೆಲೆಗಟ್ಟಿನ ಮೇಲೆ ನಿಂತಿದೆ. ಬಹಳ ಮುಖ್ಯವಾಗಿ ಹೇಳುತ್ತಾರೆ, ಊಟ ಮಾಡುವಾಗ ಇದು ಸಿಹಿ, ಅದು ಕಹಿ, ಇದು ಉಪ್ಪು, ಅದು ಹುಳಿ, ಹೀಗೆ ಇದು ರುಚಿ ಅಲ್ಲ, ಇದು ರುಚಿ ಆಗಿದೆ ಎಂದು ಏನನ್ನು ಹೇಳದೆ ಕೇವಲ ಮೌನದಿಂದ ಊಟ ಮಾಡಿದರೆ ಅವನನ್ನ ಸಮಾಧಾನಿ ಎಂಬರು ಎನ್ನುತ್ತಾರೆ. ಹಾಗೆಯೇ ಕಣ್ಣು ಮುಚ್ಚಿ ಸದಾ ಕುಳಿತಿದ್ದರೆ ಅವನನ್ನು ಧ್ಯಾನಿ ಎನ್ನುವರಂತೆ. ಇನ್ನು ಲಿಂಗವನ್ನು ಪೂಜಿಸುವ ಕಾಯಕದಲ್ಲಿ ತೊಡಗಿರುವವನಿಗೆ ಲಿಂಗಾಂಗಿ ಎನ್ನುವರು. ಇಂತಹ ಭ್ರಾಂತಿನಿಂದ ಮೊದಲು ಹೊರಗೆ ಬರಬೇಕು ಎಂದು ಬಿಡುತ್ತಾರೆ ಬಾಚಿ ಕಾಯಕದ ಬಸವಣ್ಣನವರು. ಹೌದು, ಇದು ಸತ್ಯ. ಅವರು ಹೇಳುತ್ತಾರೆ, ಇದಕ್ಕಿಂತ ಮುಖ್ಯವಾಗಿ ಯಾರ ಮನಸ್ಸಿಗೂ ನೋವುಂಟು ಮಾಡದೆ ತನ್ನ ಬದುಕಿಗಾಗಿ, ತನ್ನ ಜೀವನದ ಸಾಗುವಿಕೆಗಾಗಿ, ತನ್ನ ಉಳಿವಿಗಾಗಿ ಇತರರಿಗೆ ತೊಂದರೆ ಕೊಡದೇ ಇರಬೇಕು. ಅದು ನಿಜ ಜೀವನ ಎನ್ನುತ್ತಾರೆ. ಜೀವನದಲ್ಲಿ ಬರುವಂತಹ ಚಿಂತೆ, ಸಂತೋಷ, ನೋವು, ನಲಿವು, ವ್ಯಥೆ, ಹೀಗೆ ಇಂತಹವುಗಳನ್ನು ಸಮತ್ವದಿಂದ ತೆಗೆದುಕೊಳ್ಳಬೇಕು ಎನ್ನುತ್ತಾರೆ. ಜಗತ್ತಿನಲ್ಲಿ ಜನಿಸಿ ಈ ಲೋಕದ ಹೆಣ್ಣು, ಹೊನ್ನು, ಮಣ್ಣು ಎನ್ನುವ ಭಾವ ಬಯಕೆಗಳು ಮನುಷ್ಯನಲ್ಲಿ ಇರಬಾರದು, ಅದರ ವ್ಯವಹಾರಕ್ಕೆ ಸಿಲುಕಬಾರದು ಎನ್ನುತ್ತಾರೆ. ಮುಂದೆ ಹೇಳುತ್ತಾರೆ, ಭಾವಸಂಸಾರದ ಭ್ರಮೆಗೊಳಗಾಗದೇ ಇರಬೇಕು ಎನ್ನುತ್ತಾರೆ. ಇಲ್ಲಿ ಭವಸಂಸಾರ ಅಂದರೆ ಈ ಜಗತ್ತಿನಲ್ಲಿ ನಡೆಯುತ್ತಿರುವಂತಹ ಸಂಸಾರ, ಹೆಣ್ಣು ಹೊಣ್ಣು ಮಣ್ಣಿನ ಕೂಡ ನಡೆಸುವಂತಹ ಸಂಸಾರ, ಆಸೆ ಬಯಕೆ ವ್ಯಾಮೋಹದಲ್ಲಿ ನಡೆಸುವಂತಹ ಸಂಸಾರ, ಅದನ್ನೇ ಇಲ್ಲಿ ಈ ಭವ ಸಂಸಾರ ಎಂದಿದ್ದಾರೆ.
ಅವರು ಹೇಳ್ತಾರೆ, ಹೆಣ್ಣಿನ ವನಪು ವೈಯಾರಕ್ಕೆ, ಶೃಂಗಾರಕ್ಕೆ, ಮಾತಿನ ಮೋಡಿಗೆ, ಆಕರ್ಷಣೆಗೆ ಸಿಲುಕದೇ ಇರಬೇಕು. ಎಲ್ಲರಲ್ಲೂ, ಎಲ್ಲ ಕಾಲದಲ್ಲೂ, ಎಲ್ಲ ಸಂದರ್ಭದಲ್ಲೂ, ಎಲ್ಲ ಪರಿಸ್ಥಿತಿಯಲ್ಲೂ ಶಾಂತನಾಗಿ ಇರಬೇಕು. ಗರ್ವವಿಲ್ಲದೆ ಅಹಂಕಾರ ರಹಿತನಾಗಿ ಇರಬೇಕು. ವಾಸ್ತವತೆಯನ್ನು ಗಮನಿಸಿ ನಿಜ ತತ್ವವನ್ನು ಅರಿಯಬೇಕು. ಅರಿವಿನ ಒಂಬಳಕಿನಲ್ಲಿ ಆನಂದದಲ್ಲಿ ನೆಲೆ ನಿಲ್ಲಬೇಕು. ಹೀಗೆ ಯಾರು ನಿಲ್ಲುತ್ತಾರೋ ಅವರೇ ನಿಜ ಶರಣ. ಕೇವಲ ಬಾಯಿ ಮುಚ್ಚಿ ಕಣ್ಣು ಮುಚ್ಚಿ ಲಿಂಗ ಪೂಜಿಸಿದರೆ ಸಾಲದು, ಅವನನ್ನು ನಾವು ಶರಣ ಎನ್ನಲು ಬರುವುದಿಲ್ಲ ಎನ್ನುತ್ತಾರೆ. ಅದು ಕೇವಲ ಅವನ ಭ್ರಮೆ ಎಂದು ಹೇಳುವ ಮೂಲಕ ಯಾರು ಸಮಾಜದಲ್ಲಿ ಬೆರೆತು ಸಮಾಜಕ್ಕಾಗಿ ದುಡಿದು ಸಮಾಜದಲ್ಲಿ ಭಗವಂತನನ್ನು ಕಾಣುತ್ತಾರೋ ಅವನೇ ನಿಜ ಶರಣ ಎನ್ನುತ್ತಾರೆ. ಬಾಚಿ ಕಾಯಕದ ಬಸವಣ್ಣನವರು ವಾಸ್ತವಿಕವಾಗಿ ಇದುವೇ ನಿಜವಾದ ಶರಣತತ್ವ ಎನ್ನುತ್ತಾರೆ. ಇಂತಹ ತತ್ವವನ್ನು ಅರಿಸು ಪ್ರಸ್ತುತ ಜನರು ಬದುಕಿದಲ್ಲಿ ಎಲ್ಲರ ಬದುಕು ಸುಂದರವಾಗುತ್ತದೆ, ಸಮಾಜ ನೆಮ್ಮದಿಯಿಂದ ತೃಪ್ತಿಯಿಂದ ಇರುತ್ತದೆ. ಇದುವೇ ಶರಣರ ಮಹತ್ವಪೂರ್ಣವಾದಂತಹ ವಿಚಾರವಾಗಿದೆ. ಈಗ ಮತ್ತೊಂದು ವಚನದ ವಿಚಾರದ ಕಡೆಗೆ ಹೋಗೋಣ. ವಚನ ಹೀಗಿದೆ: ಪೃಥ್ವಿಯ ಮರೆಯ ಸುವರ್ಣದಂತೆ, ಚಿಪ್ಪಿನ ಮರೆಯ ಮುತ್ತಿನಂತೆ, ಅಪ್ಪುವಿನ ಮರೆಯ ಅಗ್ನಿಯಂತೆ, ಒಪ್ಪದೊಳಗಣ ಮಹಾಪ್ರಕಾಶದಂತೆ ಇತ್ತಪ್ಪ ಘನಲಿಂಗವನ್ನರಿಯೆ, ರುದ್ರಬ್ರಹ್ಮ ವಿಷ್ಣುವಾದಿಗಳ ತಮ್ಮ ಆತ್ಮ ಜ್ಞಾನ ನಿಶ್ಚಿಂತೆ ಎಂಬ ನಿಜವ ನಿಗಾಡಿಕೊಂಡರು. ಹೀಗೆ ಶರಣ ಬಾಚಿ ಕಾಯಕದ ಬಸವಣ್ಣನವರು ಭಗವಂತ ಹೇಗಿದ್ದಾನೆ ಎನ್ನುವುದನ್ನು ಒಂದೊಂದಾಗಿ ತಿಳಿಸಿಕೊಡುತ್ತಾ ಸಾಗುತ್ತಾರೆ. ಅವರು ಹೇಳುತ್ತಾರೆ, ಹೇಗೆ ಭೂಮಿಯಲ್ಲಿನ ಮಣ್ಣಿನೊಳಗೆ ಚಿನ್ನದ ಕಣಗಳು ಕಾಣಿಸದ ಹಾಗೆ ಚಿನ್ನದ ಅದಿರುಗಳು ಇರುತ್ತದೋ ಹಾಗೆ ಆ ಮಣ್ಣನ್ನು ಸಂಸ್ಕರಿಸಿದಾಗ ಚಿನ್ನ ಕಾಣಿಸಿಕೊಳ್ಳುತ್ತದೋ ಹಾಗೆ ಭಗವಂತ ಈ ಭೂಮಿಯಲ್ಲಿನ ಮಣ್ಣು, ನೀರು, ಗಾಳಿ, ಬೆಳಕು ಹೀಗೆ ಎಲ್ಲದರೊಳಗೂ ಇದ್ದಾನೆ. ಆತ್ಮವನ್ನು ಶುದ್ಧೀಕರಿಸಿ ನೋಡಿದಾಗ ಮಣ್ಣಿನಲ್ಲಿ ಒಡಲಿಗೆ ರುಚಿಯಾಗಿ, ನೀರಿನಲ್ಲಿ ತೃಷಿಗೆ ರಸವಾಗಿ, ಗಾಳಿಯಲ್ಲಿ ಜೀವಕ್ಕೆ ಪ್ರಾಣವಾಗಿ, ಬೆಳಕಿನಲ್ಲಿ ಜ್ಞಾನಕ್ಕೆ ಹೊಳಪಾಗಿ ಇರುವಂತೆ ಹೀಗೆ ಭಗವಂತ ವಿಧ ವಿಧವಾದಂತಹ ರೂಪದಲ್ಲಿ ನಮ್ಮಲ್ಲಿ ಮಣ್ಣು, ನೀರು, ಗಾಳಿ, ಬೆಳಕು ಎಲ್ಲದರಲ್ಲೂ ಇದ್ದಾನೆ ಎನ್ನುತ್ತಾರೆ. ಇನ್ನು ಮುಂದೆ ಹೋಗಿ ಹೇಳುತ್ತಾರೆ, ಚಿಪ್ಪಿನ ಮರೆಯಲ್ಲಿ ಅಡಗಿರುವ ಮುತ್ತಿನಂತೆ. ಹೌದು, ಮುತ್ತು ಅತ್ಯಂತ ಶ್ರೇಷ್ಠವಾದದ್ದು, ಮೌಲ್ಯಯುತವಾಳುಳ್ಳದ್ದು. ಆದರೆ ಅದನ್ನು ಚಿಪ್ಪಿನ ಒಳಗೆ ಅವತಿಕೊಂಡಿರುತ್ತದೆ. ನಾನು ಶ್ರೇಷ್ಠ, ನಾನು ಮೌಲ್ಯದವನು ಎಂದು ಅದು ಹೊರಗೆ ಬಂದು ಹೇಳಿಕೊಳ್ಳುವುದಿಲ್ಲ, ಯಾರಿಗೂ ಗೊತ್ತಿಲ್ಲದ ಹಾಗೆ ಇರುತ್ತದೆ.
ಅಂತಹ ಮುತ್ತು ಭಗವಂತನ ಕೃಪೆಗೆ ಯಾರು ಇರುತ್ತದೋ ಅವರಿಗೆ ಮಾತ್ರ ಸಿಗುತ್ತದೆ. ಅವರು ಮಾತ್ರ ಆ ಮುತ್ತಿನಂತೆ ಮೌಲ್ಯವಿದ್ದರೂ ಶ್ರೇಷ್ಠತನವಿದ್ದರೂ ಕೂಡ ಯಾರಿಗೂ ಕಾಣದ ಹಾಗೆ ತಮ್ಮ ಮೌಲ್ಯವನ್ನು, ಶ್ರೇಷ್ಠತ್ವವನ್ನು ಉಳಿಸಿ ಬೆಳೆಸಿಕೊಂಡಿರುತ್ತಾರೆ ಎನ್ನುತ್ತಾರೆ. ಅದೇ ರೀತಿ ಭಗವಂತ ಪ್ರಕೃತಿಯ ಮರೆಯಲ್ಲಿ ಸೌಂದರ್ಯದ ರಾಶಿಯಂತೆ ಇದ್ದಾನೆ. ಅದನ್ನು ಹೃದಯ ಹೃದಯದ ಕಣ್ಣುಗಳಿಂದ ನೋಡಿದಾಗ ಮಾತ್ರ ಕಾಣಿಸುತ್ತದೆ ಎನ್ನುತ್ತಾರೆ ಬಾಚಿಕಾಯಕದ ಬಸವಣ್ಣನವರು. ಮತ್ತೆ ಮುಂದೆ ಹೇಳುತ್ತಾರೆ, ಅಪ್ಪುವಿನ ಮರೆಯ ಅಗ್ನಿಯಂತೆ ಎಂದು ಬಿಡುತ್ತಾರೆ. ಅಂದರೆ ಸಾಗರದೊಳಗೆ ಅಗ್ನಿಯ ಪರ್ವತವೇ ಇದೆ, ಆದರೆ ಅದು ನಮಗೆ ಕಾಣಿಸುವುದಿಲ್ಲ. ಯಾವಾಗ ಅದು ಸಾಗರವನ್ನು ದಾಟಿ ಹೊರಬಂದಾಗ ಮಾತ್ರ ಅದು ನಮಗೆ ತಿಳಿಯುತ್ತದೆ. ಅದೇ ರೀತಿ ಭಗವಂತ ನಮ್ಮೊಳಗೆ ಜ್ಞಾನದ ದೀಪ್ತಿಯಂತೆ ಬೆಳಕಿನಂತೆ ನೆಲೆಸಿದ್ದಾನೆ. ಆ ಜ್ಞಾನದ ಅಗ್ನಿ ಅಂದರೆ ಬೆಳಕು ನಮ್ಮಿಂದ ಹೊರಗೆ ಬಂದಾಗ ಮಾತ್ರ ಭಗವಂತನ ಇರುವಿಕೆಯ ಬೆಳಕು ನಮಗೆ ತಿಳಿಯುತ್ತದೆ. ಇಲ್ಲವಾದರೆ ಭಗವಂತನ ಬೆಳಕನ್ನು ಅರಿಯುವುದು ಬಹಳ ಕಷ್ಟ ಎನ್ನುತ್ತಾರೆ. ಹೀಗೆ ಭಗವಂತನ ಇರುವಿಕೆಯನ್ನು ಅರಿಯಬೇಕು. ಬ್ರಹ್ಮ, ವಿಷ್ಣು, ರುದ್ರಾದಿ ದೇವತೆಗಳೇ ತಮ್ಮ ಆತ್ಮಜ್ಞಾನದ ಮೂಲಕ ಭಗವಂತನನ್ನು ಅರಿಯತು ತಮ್ಮ ನಿಜದ ನೆಲೆಯನ್ನು ಕಂಡುಕೊಂಡರು. ಹೀಗೆ ಬಾಚಿಕಾಯಕದ ಬಸವಣ್ಣನವರು ಎಲ್ಲ ವಿಚಾರಗಳನ್ನು ತಿಳಿಸಿರುವುದನ್ನು ನಾವು ಕಾಣೋದು. ಇದನ್ನು ಅರಿಯದೆ ಕೇವಲ ಬರೀ ಒಣ ಆಚರಣೆ ತೊಡಿಕೊಂಡರೆ ಭಗವಂತನ ಕೃಪೆ ಲಭಿಸದು ಎನ್ನುತ್ತಾರೆ. ಯಾರು ಲಿಂಗದಲ್ಲಿ ಲೀನಗೊಂಡು ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ ಅವುಗಳಲ್ಲಿ ನೆಲೆಗೊಳ್ಳುತ್ತಾರೋ ಅಂತಹ ಶರಣನಿಗೆ ಮಾತ್ರ ಭಗವಂತನ ರೂಪ, ಶಕ್ತಿ, ಕಿರಣ ಕಾಣುತ್ತದೆಯೇ ಹೊರತು ಉಳಿದ ದುರಾಚಾರಗಳಿಗೆ ಭಗವಂತನ ಪ್ರಭೆ ಕಾಣಿಸುವುದಿಲ್ಲ ಎಂದು ನೇರವಾಗಿ ಶರಣ ಬಾಚಿಕಾಯದ ಬಸವಣ್ಣನವರು ಹೇಳಿಬಿಟ್ಟಿರುವುದನ್ನು ನಾವು ಕಾಣುತ್ತೇವೆ. ಹೀಗೆ ಹೇಳುವುದರ ಮೂಲಕ ಭಗವಂತ ಅಣುರೇಣು ತೃಣಕಾಷ್ಟದಲ್ಲಿ ಅಡಕವಾಗಿದ್ದಾನೆ. ಆ ಅಡಕವಾಗಿರುವಂತಹ ಭಗವಂತ ಅವನನ್ನು ನೋಡುವ ಶಕ್ತಿ ನಮ್ಮೊಳಗಿರಬೇಕು ಎನ್ನುತ್ತಾರೆ. ಮಗುವಿಗೆ ತಾಯಿಯ ಅಪ್ಪುಗೆಯಲ್ಲಿದ್ದರೆ ಭಯವಿರುವುದಿಲ್ಲ. ಕಾರಣ ಅದು ತಾಯಿಯಲ್ಲಿ ಆ ಶಕ್ತಿಯನ್ನು ಕಾಣುತ್ತದೆ. ಅದೇ ರೀತಿ ಯಾರಿಗೆ ಭಗವಂತನಲ್ಲಿ ವಿಶ್ವಾಸ, ನಂಬಿಕೆ ಇರುತ್ತದೆಯೋ ಅಂತಹವರು ಭಗವಂತನ ಅಪ್ಪುಗೆಯಲ್ಲಿದ್ದರೆ ಅವರಿಗೆ ಜೀವ ಮತ್ತು ಜೀವಜರಣ ಶರಣ ಜೀವನದ ಭಯ ಯಾವುದೂ ಇರುವುದಿಲ್ಲ. ಇದು ಸತ್ಯ ಎಂದು ಬಿಡುತ್ತಾರೆ ಬಾಚಿಕಾಯಕದ ಬಸವಣ್ಣನವರು. ಕೊನೆಯದಾಗಿ ಮತ್ತೊಂದು ವಚನವನ್ನು ತಿಳಿಸೋಣ. ರತ್ನ ಜ್ಯೋತಿಯ ಪ್ರಭೆಯೊಳಗಣ ಸ್ವಯರತ್ನ ಶರಣಂಗೆ ತತ್ ಪದವೆಂದೆಡೆನೆಯ ತ್ವಂ ಪದವೆಂದೆಡೆನೆಯ ಹಸಿ ಪಂದ ಪದವೆಂದೆಡೆನೆಯ. ಅವರು ಹೇಳುತ್ತಾರೆ ತತ್ವವೆಂದೆಡೆ ಲಿಂಗ. ಅವರು ಹೇಳುತ್ತಾರೆ ಭಗವಂತನ ಮೇಲೆ ವಿಶ್ವಾಸ, ನಂಬಿಕೆ ಯಾರಲ್ಲೂ ಇರುತ್ತದೆಯೋ ಅಂತಹವರು ಭಗವಂತನ ಅಪ್ಪುಗೆಯಲ್ಲಿದ್ದರೆ ಅವರಿಗೆ ಜೀವ ಮತ್ತು ಜೀವನದ ಭಯವಿರುವುದಿಲ್ಲ. ಇದು ಸತ್ಯ ಎನ್ನುತ್ತಾರೆ. ಕೊನೆಯದಾಗಿ ಮತ್ತೊಂದು ವಚನದ ವಿಚಾರವನ್ನು ಅರಿಯೋಣ. ಅವರು ಹೇಳುತ್ತಾರೆ, ರತ್ನ ಜ್ಯೋತಿಯ ಪ್ರಭೆಯೊಳಗಿಣ ಸ್ವಯರತ್ನ ಶರಣಂಗೆ ತತ್ಪದವೆಂದೆಡೇನಯ್ಯ, ತ್ವಂ ಪದವೆಂದೆಡೇನಯ್ಯ, ಹಸಿ ಪದವೆಂದೆಡೇನಯ್ಯ. ಅವರು ಹೇಳುತ್ತಾರೆ, ತತ್ಪದವೆಂದೆಡೆ ಲಿಂಗ, ತ್ವಂ ಪದವೆಂದೆಡೆ ಅಂಗ, ಹಸಿ ಪದವೆಂದೆಡೆ ಲಿಂಗಾಂಗ ಸಂಯೋಗವಯ್ಯ. ಇಂತಿ ತ್ರಿವಿಧವನ ಮೀರಿದಾತ ಸ್ವಾನುಭಾವ ಸಂಪನ್ನ ಸ್ವಯಂಭೂ ತಾನೇ ಅಖಂಡದಾಕಾರ ಆದಿವಸ್ತು ತಾನೆಂದರಿಯದೆ ತತ್ಪದವೇ ಲಿಂಗವೆಂದು ಬೆರತಿಪ್ಪರು, ಆ ಲಿಂಗ ತಮಗೆಲ್ಲಿಯದು. ಹಸಿ ಪದವೇ ಲಿಂಗಾಂಗ ಸಂಯೋಗವೆನ್ನುವರು, ಲಿಂಗಾಂಗ ಸಂಯೋಗ ತಮಗೆಲ್ಲಿಯದು. ಲಿಂಗ ತಮ್ಮದೆಂಬರು ಅದು ಪೃಥ್ವಿಯ ಹಂಗು, ಅಂಗ ತಮ್ಮದೆಂಬರು ಅದು ಅಪ್ಪುವಿನ ಹಂಗು, ಜ್ಞಾನ ತಮ್ಮದೆಂಬರು ಅದು ತೇಜದ ಹಂಗು. ಇಂತಿ ತ್ರಿವಿಧದ ಹಂಗ ಹರಿದು ಲಿಂಗವೇ ತಾನಾದ ಬಸವಣ್ಣ ಸಾಕ್ಷಿಯಾಗಿ ವಿಶ್ವಕರ್ಮಠಕ್ಕೆ ಕಾಳಿಕಾ ವಿಮಲ ರಾಜೇಶ್ವರ ಲಿಂಗವಾಯಿತು, ರಾಜೇಶ್ವರ ಲಿಂಗವಾಯಿತು. ಇಲ್ಲಿ ಬಾಚಿ ಕಾಯಕದ ಬಸವಣ್ಣನವರು ಚಾಂದೋಗ್ಯೋಪನಿಷತ್ತಿನಲ್ಲಿರುವಂತಹ ತತ್ವಂ ಅಸಿ ಎನ್ನುವಂತಹ ಮಹಾವಾಕ್ಯವನ್ನು ತೆಗೆದುಕೊಂಡು ಅದರ ಬಗ್ಗೆ ತಿಳಿಸಿದ್ದಾರೆ. ತತ್ವಂ ಅಸಿ, ಇದರಲ್ಲಿ ಮೂರು ಪದಗಳಿಗಿದೆ, ತತ್ ತ್ವಂ ಅಸಿ. ಹಾಗೆಂದರೆ ಅದು ನೀನೇ ಇದ್ದೀಯಾ ಎಂದು. ಇಲ್ಲಿ ಋಷಿಗಳು ಆದಂತಹ ಉದ್ದಾಲಕರು ಅವರ ಮಗನಾದಂತಹ ಶ್ವೇತಕೇತುಗೆ ಹೇಳಿರುವಂತಹ ಮಾತು, ಅಂದರೆ ಆ ಭಗವಂತ ನೀನೇ ಆಗಿದ್ದೀ ಎಂದು ಶ್ವೇತಕೇತುಗೆ ಹೇಳಿದ್ದಾರೆ. ಇಲ್ಲಿ ಬಾಚಿ ಕಾಯಕದ ಬಸವಣ್ಣ ಹೇಳುತ್ತಾರೆ, ತತ್ತೆಂದರೆ ಲಿಂಗ, ತ್ವಮ್ ಎಂದರೆ ಅಂಗ, ಅಸಿ ಎಂದರೆ ಸಂಯೋಗ. ಹೀಗೆ ಹೇಳುವ ಮೂಲಕ ಆ ಮಹಾವಾಕ್ಯವನ್ನು ಅತ್ಯಂತ ಸರಳವಾಗಿ ತಿಳಿಸಿದ್ದಾರೆ. ಈ ಮೂಲಕ ಲಿಂಗಾಂಗ ಸಂಯೋಗ ಅದುವೇ ನಿಜಯೋಗ, ಅದುವೇ ಭಗವಂತನ ಆವಿರ್ಭಾವ ಎಂದು ಹೇಳಿಬಿಡುತ್ತಾರೆ. ಅದನ್ನು ಬಿಟ್ಟು ಕೇವಲ ಅದೇ ನಾನು ಆಗಿರುವೆ ಎಂದು ಹೇಳಿದರೆ ಹಾಗೆ ಆಗಲು ಸಾಧ್ಯವಿಲ್ಲ ಎನ್ನುತ್ತಾರೆ ಬಾಚಿಕಾಯಕದ ಬಸವಣ್ಣನವರು. ಹೀಗೆ ಹೇಳುವ ಮೂಲಕ ಕೇವಲ ಭಗವಂತನಾಗುತ್ತೇನೆ ಎಂದರೆ ಆಗಲು ಸಾಧ್ಯವಿಲ್ಲ. ಭಗವಂತನ ಗುಣಗಳನ್ನು ಅಂಗದ ಗುಣಗಳಾಗಿಸಿಕೊಳ್ಳಬೇಕು, ಆಗ ಭಗವಂತನಾಗಬಹುದು ಎನ್ನುತ್ತಾರೆ ಬಾಚಿಕಾಯಕದ ಬಸವಣ್ಣನವರು. ಹೀಗೆ ಬಸವಣ್ಣನವರ ವಿಚಾರ ಅವರ ಪರಿಪೂರ್ಣತ್ವದಿಂದ ಕೂಡಿದೆ ಎನ್ನುವುದನ್ನು ತಿಳಿಸುತ್ತಾ ಈ ದಿನದ ನುಡಿ ಸಂಚಿಕೆಯನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಸರ್ವರಿಗೂ ಧನ್ಯವಾದಗಳು. ಓಂ ಶ್ರೀ ಗುರುಬಸವಲಿಂಗಾಯ ನಮಃ.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ ವಚನ ವೈಭವ.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.